ಹಲೋ ಫ್ರೆಂಡ್ಸ್, ಇವತ್ತು <clears throat> ನಾನು ಇಂಪಾರ್ಟೆಂಟ್ ಟಾಪಿಕ್ ಆದ ಗೌರ್ಮೆಂಟ್ ಜಾಬ್ಸು ಹುಡ್ಕೋದು ಯಾವ ಥರ ಮತ್ತು ಗೌರ್ಮೆಂಟ್ ಜಾಬ್ಸ್ ಎಲ್ಲೆಲ್ಲಿದ್ದಾವೆ ಅಂತ ಹುಡ್ಕೋದು ಯಾವ ಥರ ಅನ್ನೋದನ್ನು ಹೇಳ್ಕೊಡ್ತೀನಿ. ಮೊದಲಿಗೆ ನಾವೇನು ಮಾಡಬೇಕು ಅಂದರೆ, ನನಗೆ ತುಂಬ ಈಸಿಯಾಗಿರೋ ಒಂದು ಇದು ವೆಬ್ಸೈಟ್ ಯಾವುದು ಅಂದರೆ ಕರ್ನಾಟಕ ಕೆರಿಯರ್ಸ್ ಅನ್ನೋ ಒಂದು ವೆಬ್ಸೈಟ್ ಇದೆ. ಇದಕ್ಕೆ ಹೋದರೆ ನೋಡಿ, 10th pass job, 12th pass job, graduation job, Karnataka state jobs, degree jobs ಅಂತೆಲ್ಲ ಕೊಟ್ಟಿದ್ದಾರೆ. ಸೊ ನಾನು 12th ಜಾಬ್ಗೆ ಹೋಗ್ತೀನಿ. ಮೊದಲು 12th job ಹೋದರೆ ನೋಡಿ, ನಿಮ್ಹಾನ್ಸಲ್ಲಿ ಯಾವುದೋ ಒಂದು Mental Institute of Mental Health and Neuro Sciences ಅಂತ ಇದೆಯಂತೆ, ಫೀಲ್ಡ್ ಡಾಟಾ ಕಲೆಕ್ಟರ್ ಅಂತ ಇದೆಯಂತೆ, ಕ್ವಾಲಿಫಿಕೇಷನ್ನು 12th ಅಂತೆ. ಸೊ ಬಟ್ ನಮಗೆ ಇನ್ನೂ ಡೀಟೇಲ್ಸ್ ಬೇಕು ಅಂತಂದರೆ ಅಪ್ಲೈ ನೌಗೆ ಹೋಗ್ತೀವಿ. ಅಪ್ಲೈ ನೌಗೆ ಹೋಗಿ ಇಲ್ಲಿ ಅಫಿಷಿಯಲ್ ವೆಬ್ಸೈಟ್ ಅಥವಾ ಅಫಿಷಿಯಲ್ ನೋಟಿಫಿಕೇಷನ್ PDF ಇದ್ರ ಮೇಲೆ ಕ್ಲಿಕ್ ಮಾಡ್ತೀವಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಡೀಟೇಲ್ ಗೌರ್ಮೆಂಟಿಂದನೇ ಅಥವಾ ಆಥರೈಸ್ಡ್ ಇವರಿಂದ ಬಂದಿರೋ ಒಂದು ಹ್ಯಾಂಡ್ ಔಟ್ ಸಿಗುತ್ತೆ, ಪ್ರಿಂಟೌಟು. ಅದರಲ್ಲಿ ಸೈನು ಬೇರೆ ಹಾಕಿದ್ದಾರೆ ಇಲ್ಲಿ, ಡೀನ್ ಅಂತ. ಇದು ಜನರಲಾಗಿ ಸೈನ್ ಹಾಕ್ದಂಗೆ ಡಿಜಿಟಲ್ಲಾಗಿ. ನೋಡಿ, name of the post field data collector ಅಂತ ಇದೆ. 5 ಪೋಸ್ಟ್ ಇದೆಯಂತೆ ಬೇಲೂರು ತಾಲೂಕಲ್ಲಿ. ಸ್ಯಾಲ್ರಿ 12,000 ಇದೆಯಂತೆ. Essential criteria 12th pass with 60% aggregate ಅಂತ ಇದೆ. ರೆಸಿಡೆನ್ಸ್ ಇನ್ ಹಾಸನ್ ಡಿಸ್ಟಿಕ್ಕಲ್ಲೇ ಇದೆ ಅಂತಂದರೆ ಅಫ್ಕೋರ್ಸ್ ನಾವು ಬೇರೆ ಜಿಲ್ಲೆಯವರು ಅಪ್ಲೈ ಮಾಡೋಕ್ಕಾಗಲ್ಲ. Proficiency in Kannada to read, write and speak fluently ಅಂತ ಇದೆ. ಸೊ ಅಡಿಷನಲ್ ಡಿಸೈರಬಲ್ ಗುಣ ಇವೆಲ್ಲ ಇದೆ. ಇವೆಲ್ಲ ಓದ್ಕೊಳ್ಳಿ. ಕೆಲವು ಇದು ಒಂಥರ ಸಿಂಪಲ್ ಆಗಿದೆ. ಮತ್ತು ಯಾವ ಥರ ಅಪ್ಲೈ ಮಾಡಬೇಕು ಅಂತ ನೋಡೋಣ. Eligible candidates fulfilling the criteria mentioned above are advised to appear on walk in selection interview on. ಇಲ್ಲಿ ಡೈರೆಕ್ಟಾಗಿ ನಾವು ಇಂಟರ್ವ್ಯೂಗೆ ಹೋಗ್ಬೇಕಂತೆ. 25/8/2025ಗೆ 10:30 AMಗೆ ಹೋಗ್ಬೇಕಂತೆ. ಹೋದರೆ ನಮಗೆ ಅಲ್ಲಿ ಏನೇನೋ ರೆಸ್ಯೂಮು ಮತ್ತು ಇದೆಲ್ಲ ಚೆಕ್ ಮಾಡಿಬಿಟ್ಟು ನಮಗೆ ಸೆಲೆಕ್ಟ್ ಮಾಡ್ಕೊತಾರೆ ಅಂತ ಅಕಾರ್ಡಿಂಗ್ ಟು ನಿಮ್ಹಾನ್ಸ್ ಇದು ಹೇಳ್ತಾ ಇದೆ. ಸೊ ಈ ಥರ ನಮಗೆ ಬೇರೆ ಬೇರೆ ಜಾಬ್ಗಳು ಸಿಗ್ತವೆ. ನಾವು go back and go back. ನೋಡಿ, ಇದು ಯಾವುದೋ ಒಂದು ಇದಿದೆಯಾ, ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಇದೆಯಂತೆ. ಸೊ ಮತ್ತು district health family welfare society Chikkaballapur ಇದೆ ಅಂತ. ಹೀಗೆ ಸುಮಾರು ಇರ್ತವೆ. ಇವನ್ನ ನೀವು ನೋಡ್ಕೊಬೋದು. ಇದು ತುಂಬ ಯೂಸ್ಫುಲ್ ಆದಂಥ ವೆಬ್ಸೈಟು. ನೋಡಿ, ಸುಮಾರು ಪೋಸ್ಟ್ ಸಿಗ್ತದೆ. ಸೊ ಆಗಿಂದಾಗೆ ಇದನ್ನು ನೋಡ್ತಾ ಇರಿ. ನೋಡಿದ್ರೆ ನಮಗೆ ಎಲ್ಲೆಲ್ಲಿ ಜಾಬ್ ಇದೆ ಅಂತ ಇದು ಮಾಡ್ತೀವಿ. ನಾನು ಜನರಲಾಗಿ ನೆಕ್ಸ್ಟು ಒಂದು ಇದೇ ಯಾವ್ಯಾವ ಗೌರ್ಮೆಂಟ್ ಜಾಬ್ಗೆ ಯಾವ್ಯಾವ ಕಾಲಾಗುತ್ತೆ ಅಂದ್ಬಿಟ್ಟು ನಾನು ಪ್ರತಿ ವೀಡಿಯೋ ಮಾಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇನ್ ಕೇಸ್ ಪ್ಲ್ಯಾನ್ ಮಾಡಿದ್ರೆ ನಮ್ಮ ಇನ್ಸ್ಟಿಟ್ಯೂಟ್ನಲ್ಲಿ, ನಮ್ಮ ಟ್ರೈನಿಂಗ್ ಸೆಂಟ್ರಲ್ಲಿ ಯಾರ್ಯಾರು ಕೋಚಿಂಗ್ ತೊಗೊಂಡಿರ್ತಾರೋ ಅವ್ರಿಗೆಲ್ಲ ಕೂಡ ನಾನು ವಾಟ್ಸಪ್ಪಲ್ಲಿ ಇನ್ಫಾರ್ಮ್ ಮಾಡ್ತೀನಿ, ಈ ಥರ ಜಾಬ್ ಇದೆ, ನೀವು ಯಾವ ಥರ ಅಪ್ಲೈ ಮಾಡಬೇಕು ಅಂತಂದರೆ ನನ್ನ ಯೂಟ್ಯೂಬ್ನಲ್ಲಿ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ನನ್ನ ಪ್ಲ್ಯಾನ್ ಇದೆ ಡೀಟೇಲಾಗಿ. ಆ ಥರ ಇದ್ದರೆ ನೀವು ಒಂದು ಅಟ್ಲೀಸ್ಟ್ ಒಂದು ಕಂಪ್ಯೂಟ್ರು ಅಥವಾ ಕಂಪ್ಯೂಟ್ರ್ ಇಲ್ದವರು ಪರವಾಗಿಲ್ಲ, ನಿಮಗೆ ಮೊಬೈಲಲ್ಲೇ ಫೋಟೋ ತಗೊಂಡು ಫೋಟೋ ಎಲ್ಲ ಸ್ಕ್ಯಾನ್ ಮಾಡೋದು ಯಾವ ಥರ, ಈ ಥರ ಎಲ್ಲ ನಿಮಗೆ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ I think next ವೀಡಿಯೋನಲ್ಲಿ ನಾನು ಪ್ರತಿ ಗೌರ್ಮೆಂಟ್ ಜಾಬ್ ಎಲ್ಲೆಲ್ಲಿ ಕಾಲಾಗಿದೆ, ಲಾಸ್ಟ್ ಡೇಟ್ ಯಾವಾಗ, ಏನು ಎಲಿಜಿಬಿಲಿಟಿ ಅನ್ನೋದೆಲ್ಲ ಇದು ಮಾಡಿಬಿಟ್ಟು ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಈಗ ನೀವು ಇದನ್ನು ಕರೆಕ್ಟಾಗಿ ಎಲ್ಲೆಲ್ಲಿದೆ ಅಂತ ನೀವು ಎಸ್ಪೆಷಲಿ ಇದನ್ನು ನೋಡ್ಕೋಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಅಫಿಷಿಯಲ್ ನೋಟಿಫಿಕೇಷನ್ನ ನೋಡ್ಕೊಂಡು ನಿಮಗೆ ಗೊತ್ತಾಗದಿದ್ದರೆ ನನ್ನನ್ನು ಕೇಳ್ಬೋದು. ನೋಡಿ, ಇದೊಂದು ಚಿಕ್ಕಬಳ್ಳಾಪುರದಲ್ಲಿ ಒಂದು ಇದಿದೆ ಅಂತೆ. ನೋಡಿ, ಇದೊಂದು ಸ್ವಲ್ಪ ಡೀಟೇಲಾಗಿದೆ, ಸ್ಯಾಲ್ರಿ ಇದೆ. ನೋಡಿ, ಇದು ಕೂಡ 12th base ಮೇಲೆ ನಮಗೆ ಇದು ಕೂಡ ನೇರ ಸಂದರ್ಶನ ಅಂತ ಇದೆ ಇಲ್ಲಿ. ಸೊ ಈ ಥರ ಸುಮಾರು ಇದಿರ್ತವೆ. ನೀವು ಆದಷ್ಟು ಟ್ರೈ ಮಾಡ್ತಾಯಿದ್ರೆ ಯಾವುದೋ ಒಂದು ಗೌರ್ಮೆಂಟ್ ಜಾಬ್ಗೆ ಸೆಲೆಕ್ಟ್ ಆಗ್ಬೋದು. ಓಕೆ, ಸೊ ಇಷ್ಟು ಸಾಕು.